ನೋಡಿ, ನಾವು ಸರ್ ಎಂ ವಿಶ್ವೇಶ್ವರಯ್ಯ ಅವ್ರದ್ದು ಸಮಾಧಿ ನೋಡಿದ್ವಲ್ಲ, ಇದು ಅವ್ರ ಮನೆ. ಇಲ್ಲಿ ಹೆಂಚು ಮನೆ ಕಾಣ್ತಿದ್ಯಲ್ವಾ,
ಆ ಕಡೆ ಮುಂದೆ ತೋರ್ಸೋಣ ಬಾ.
ಈ ಕಾಂಪೌಂಡ್ ಇರೋದು ಅವ್ರದ್ದೇ ಮನೆ. ಈ ಕಡೆ ಈ ಹಾಂ ಮಾವಿನ ಮರ ಇದೆಯಲ್ಲ, ಈ ಕಡೆ ಇನ್ನೊಂದು ಚಿಕ್ಕ ಡೋರ್, ಬ್ಯಾಕ್ ಡೋರ್ ಕೂಡ ಇದೆ ಅವ್ರ ಮನೆಗೆ.
ಮಾವಿನ ಗಿಡ
ನಾವು ಆ ಕಡೆಯಿಂದ ನೋಡೋಣ.
ಬಿಡಿ, ಬೇಗ ಮಾಡು ಬಂದ್ರು.
ಇದು ಪ್ರಸನ್ನ ಆಂಜನೇಯ ಸ್ವಾಮಿ ಟೆಂಪಲ್ಲು. ಇದೇ
ಇದೇ ನೋಡಿ ಅವ್ರ ಮನೆ. ಈ ಕಡೆ ಬಾ, ಫ್ರಂಟ್ ಹೋಗೋಣ.
ಬೋರ್ಡ್ ಕೂಡ ಇದೆ ಇಲ್ಲಿ. ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯವರ ವಾಸ್ತು ಸಂಗ್ರಹಾಲಯ, ಮುದ್ದೇನಹಳ್ಳಿ, ಚಿಕ್ಕಬಳ್ಳಾಪುರ.
ನೋಡಿ, ಇದು ಹೆಂಚ್ ಮನೆ ಬಂದು ಅವ್ರ ಇದ್ದ ಮನೆ, ಅವರೇ ಇಲ್ಲಿ ವಾಸ ಇದ್ದ ಮನೆ. ಇದು ಬಂದು ಇವಾಗ ಹೊಸ್ದಾಗಿ ಕಟ್ಟಿರೋದು. ಹೊಸ್ದಾಗಂದ್ರೆ ತುಂಬ ವರ್ಷ ಆಗೈತೆ. ಆದರೆ ಅವ್ರು ಯಾರು ಅವ್ರ ಮನೆ ಸಂಬಂಧಪಟ್ಟವ್ರು ಯಾರು ಇಲ್ಲಿಲ್ಲ, ಎಲ್ಲ ಬೆಂಗಳೂರಾಗಿದ್ದಾರಂತೆ. ಒಳಗೆ ಹೋಗೋಕ್ಕೆ ಎಲ್ಲ ಒಳಗಡೆ ಅವರು.
ಅಂದರೆ ಟೈಮಿಂಗ್ಸ್ ಇದೆ, ಲೆವೆನ್ ಲೆವೆನ್ ಓ ಕ್ಲಾಕಿಂದ ಫೈವ್ ಓ ಕ್ಲಾಕ್ವರೆಗೂ ಮಾತ್ರ ಇರುತ್ತೆ. ಇವತ್ತು ಸಂಡೇ ಹಾಲಿಡೇ ಇದೆ ಅನ್ ಮಾತು. ಇದು ಅವ್ರ ಮನೆ.
ಅದು ಅವ್ರಿದ್ದ ಮನೆ. ಬರ್ತಾರಂತೆ ವರ್ಷಕ್ಕೊಂದ್ಸಲಿ, ಅಲ್ಲ ವರ್ಷಕ್ಕೊಂದ್ಸಲಿ ಅಂತೀನಿ, ಆವಾಗ ಅವಾಗ ಬಂದಂಗೆಲ್ಲ. ಈಗಲೂ ಆ ಮನೆಗೆ ವಾಸ ಇರ್ತಾರಂತೆ ಬಂದವರು. ಈ ಮನೆಗಿರಲ್ಲ. ಈ ಮನೆಗೆಲ್ಲ ವಸ್ತು ಸಂಗ್ರಹಣೆ ಇಕ್ಕವ್ರೆ. ಅವ್ರು ಏನೇನು ಯೂಸ್ ಮಾಡಿದರು, ಪಾಸ್ಪೋರ್ಟು, ಅವ್ರಿಗೆ ಬಂದ ಗಿಫ್ಟು ಎಲ್ಲನ ಇದು ಈ ಮನೆಗಿದೆ, ವೈಟ್ ಬಿಲ್ಡಿಂಗಲ್ಲಿ. ಇದರಲ್ಲಿ ಅವ್ರ ಮಕ್ಳು ಯಾರನ್ನ ಬಂದರೆ ಆ ಮನೆಗೆ ಇರ್ತಾರಂತೆ.
ನೋಡಿದ್ರಲ್ಲ, ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.